ನಮಸ್ತೆ ವಿದ್ಯಾರ್ಥಿಗಳೇ, ಪ್ರಥಮ ಪಿಯುಸಿ ಇತಿಹಾಸ ವಿಷಯಕ್ಕೆ ಸಂಬಂಧಪಟ್ಟಂಗ ಕಳೆದ ಅವಧಿಯಲ್ಲಿ ಅಧ್ಯಾಯ ಎರಡು ಮಾನವ ವಿಕಸನದ ಕಥೆಗೆ ಸಂಬಂಧಪಟ್ಟಂಗ ಭೂಮಿಯ ಉಗಮ ಮತ್ತು ಏನಪ್ಪ ಅಂದ್ರೆ ಮಾನವ ಪದದ ಅರ್ಥ ಮತ್ತು ಹೀಗೆ ವಿಶ್ ಈ ವಿವಿಧ ವಿಷಯಗಳನ್ನು ಅಭ್ಯಾಸ ಮಾಡಿದ್ವಿ. ಇವತ್ತಿನ ಅವಧಿಯಲ್ಲಿ ಜೀವದ ಉಗಮದ ಕುರಿತು ಅಂದ್ರೆ ಭೂಮಿ ಹೆಂಗ ರಚನೆ ಆಯಿತು ಮತ್ತು ಭೂಮಿಯ ಮೇಲ್ಮೈನ ಕ್ರಸ್ಟ್ ಯಾವ ರೀತಿ ಆಯಿತು ಅನ್ನೋದ್ರ ಬಗ್ಗೆ ನಾವು ಕಳೆದ ಅವಧಿಯಲ್ಲಿ ಚರ್ಚೆಯನ್ನು ಮಾಡಿದ್ವಿ. ಇವತ್ತಿನ ಅವಧಿಯಲ್ಲಿ ಜೀವದ ಉಗಮದ ಬಗ್ಗೆ, ಜೀವ ಭೂಮಿ ರಚನೆ ಆದಮೇಲೆ ಜೀವಗಳು ಯಾವ ರೀತಿಯಾಗಿ ಸೃಷ್ಟಿಯಾದವು ಮತ್ತು ವಿಕಸನಗೊಂಡವು ಮತ್ತು ಎಷ್ಟು ವರ್ಷಗಳ ಪರಿವರ್ತನೆಯ ಏನಪ್ಪ ಅಂದ್ರೆ ಬದಲಾವಣೆಯಿಂದಾಗಿ ಜೀವ ಹಂತ ಹಂತವಾಗಿ ವಿಕಸನ ಹೊಂದಿತು ಅನ್ನೋದನ್ನ ನಾವಿಲ್ಲಿ ತಿಳಿದುಕೊಳ್ಳೋಣ. ನೋಡ್ರಿ, ಇಲ್ಲಿ ಜೀವದ ಉಗಮ ಮತ್ತು ವಿಕಸನಕ್ಕೆ ಸಂಬಂಧಪಟ್ಟಂಗ ಇತಿಹಾಸಕಾರರಲ್ಲಿ ಅಥವಾ ಭೂಗೋಳಶಾಸ್ತ್ರಜ್ಞರಲ್ಲಿ ಸಾಕಷ್ಟು ಬೇರೆ ಬೇರೆ ರೀತಿಯಾದಂಥ ಭಿನ್ನಾಭಿಪ್ರಾಯಗಳಿವೆ. ಉದಾಹರಣೆಗೆ ಅಂತ ನಾವು ತೆಗೆದುಕೊಂಡಾಗ ಭೂಮಿಯ ಉಗಮಕ್ಕ ಕುರಿತಾಗಿ ಸಾಕಷ್ಟು ಭೂಗೋಳಶಾಸ್ತ್ರಜ್ಞರು ಅಥವಾ ಖಗೋಳಶಾಸ್ತ್ರಜ್ಞರು ಯಾವ ರೀತಿಯಾಗಿ ಅನೇಕ ಬೇರೆ ಬೇರೆ ರೀತಿಯಾದಂಥ ಸಿದ್ಧಾಂತಗಳನ್ನು ಮಂಡನೆ ಮಾಡ್ಯಾರೋ ಅದೇ ರೀತಿಯಾಗಿ ಜೀವದ ಉಗಮ ಮತ್ತು ವಿಕಸನಕ್ಕೂ ಕೂಡ ಸಾಕಷ್ಟು ಖಗೋಳಶಾಸ್ತ್ರಜ್ಞರು ತಮ್ಮದೇ ಆದಂಥ ಭಿನ್ನ ಭಿನ್ನವಾದಂತಹ ಅಭಿಪ್ರಾಯಗಳನ್ನು ನೀಡ್ಯಾರ ಅನ್ನೋದನ್ನು ನಾವಿಲ್ಲಿ ಗಮನಿಸ್ಬೋದು. ನೋಡಿ, ಹಿಂಗ ಜೀವದ ಉಗಮ ಮತ್ತು ವಿಕಸನಕ್ಕೆ ಸಂಬಂಧಪಟ್ಟಂಗ ಸಾಕಷ್ಟು ಏನಪ್ಪ ಅಂದ್ರ ಅನೇಕ ರೀತಿಯಾದಂಥ ವಿವಿಧ ಸಿದ್ಧಾಂತಗಳದಾವು. ಆದ್ರ ಒಂದು ಸಿದ್ಧಾಂತದ ಪ್ರಕಾರ ಸುಮಾರು ಏಳುನೂರು ಮಿಲಿಯನ್ ವರ್ಷಗಳ ಹಿಂದೆ, ಸುಮಾರು ಏಳುನೂರು ಮಿಲಿಯನ್ ವರ್ಷಗಳ ಹಿಂದೆ ಮೂಲ ಮೂಲಭೂತ ರಾಸಾಯನಿಕಗಳು ಏನಪ್ಪ ಅಂದ್ರ ಆ ಮೂಲಭೂತ ರಾಸಾಯನಿಕಗಳಾಗಿರುವಂತಹ ಜಲಜನಕ ಮತ್ತು ಇಂಗಾಲ ಇವೆರಡು ಏನಪ್ಪ ಅಂದ್ರ ಸಮ್ಮಿಲನಗೊಂಡು, ಅಂದ್ರೇನ್ರಿ ಆ ಎರಡು ರಾಸಾಯನಿಕಗಳು ಕೂಡಿಕೊಂಡು ಏನಪ್ಪ ಅಂದ್ರ ಜೀವ ನೀರಿನಲ್ಲಿ ಉಗಮ ಆಯಿತು ಪ್ರಾರಂಭದಲ್ಲಿ. ಅಂದ್ರೇನ್ರಿ ಸುಮಾರು ಏಳು ಸಾವಿರ ಒಂದು ಏನಪ್ಪ ಅಂದ್ರ ಖಗೋಳಶಾಸ್ತ್ರಜ್ಞರ ಒಂದು ಸಿದ್ಧಾಂತದ ಪ್ರಕಾರ ಸುಮಾರು ಏಳುನೂರು ಮಿಲಿಯನ್ ವರ್ಷಗಳ ಹಿಂದ ಮೂಲಭೂತ ರಾಸಾಯನಿಕಗಳಾಗಿರುವಂತಹ ಜಲಜನಕ ಮತ್ತು ಇಂಗಾಲಗಳು ಏನಪ್ಪ ಅಂದ್ರ ನೀರಿನಲ್ಲಿ ಕೂಡಿಕೊಂಡು ಏನಾಯ್ತಪ್ಪ ಅಂದ್ರ ಪ್ರಾರಂಭದಲ್ಲಿ ಜೀವ ಹುಟ್ಟಿದ್ದ ನೀರಿನಲ್ಲಿ ನೀರಿನಲ್ಲಿ ಜೀವ ಉಗಮ ಆಯಿತು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಇದು ಒಂದು ಮಾರ್ಕ್ಸಿಗೆ ಬರುವಂತಹ ಇಂಪಾರ್ಟೆಂಟ್ ಕ್ವಶನ್. ನೋಡಿ, ಮೂಲಭೂತ ರಾಸಾಯನಿಕ ಯಾವ ಎರಡು ಮೂಲಭೂತ ರಾಸಾಯನಿಕಗಳು ಜೀವದ ಉತ್ಪತ್ತಿಗೆ ಕಾರಣ ಆಗೈತಿ ಅಂತ ಅಂತ ಕೇಳಿದಾಗ ಜಲಜನಕ ಮತ್ತು ಇಂಗಾಲ, ಇದನ್ನ ಆನ್ಸರ್ ಬರೆದ್ರೆ ಸಾಕು. ಈ ರೀತಿಯಾಗಿ ನೀರಿನಲ್ಲಿ ಪ್ರಾರಂಭದಲ್ಲಿ ಸುಮಾರು ಏಳು ಏಳ್ನೂರು ಮಿಲಿಯನ್ ವರ್ಷಗಳ ಹಿಂದೆ ನೀರಿನಲ್ಲಿ ಜೀವ ಉಗಮ ಆಯಿತು ಅನ್ನೋದನ್ನು ನಾವಿಲ್ಲಿ ಗಮನಿಸುದು. ಈ ರೀತಿಯಾಗಿ ನೀರಿನಲ್ಲಿ ಉಗಮವಾಗಿರುವಂತಹ ಜೀವ ಪ್ರಭೇದ ಏನಪ್ಪಾ ಅಂದ್ರೆ ನಿಧಾನವಾಗಿ ಯಾವ ರೀತಿ ಹುಟ್ಟಿದಂತ ಮಗು ಹಂತ ಹಂತವಾಗಿ ದಿನದಿಂದ ದಿನಕ್ಕೆ ಹೊಸತನದಾದಂಥ ಕಲಿಕೆಯನ್ನ, ಬೆಳವಣಿಗೆಯನ್ನ, ಬದಲಾವಣೆಯನ್ನ, ಪರಿವರ್ತನೆಯನ್ನ ಕಾಣ್ತಿತ್ತು. ಅದೇ ರೀತಿಯಾಗಿ ನೀರಿನಲ್ಲಿ ಜನಿಸಿದಂತ ಅಥವಾ ಉಗಮಿಸಿದಂತಹ ಜೀವ ನಿಧಾನಗತಿಯಲ್ಲಿ ವಿಕಸನವನ್ನ ಹೊಂದುವುದರ ಮೂಲಕ ಯಾವ ರೀತಿಯಾಗಿ ಬದಲಾವಣೆ ಅಥವಾ ಪರಿವರ್ತನೆ ಆಯ್ತಪ್ಪ ಅಂದ್ರ ಆರಂಭಿಕವಾಗಿ ಗಿಡಗಳಾಗಿ ಮಾರ್ಪಾಡಾಗುವುದಕ್ಕ ಪ್ರಾರಂಭ ಮಾಡಿತು. ಈ ರೀತಿಯಾಗಿ ಗಿಡಗಳಾಗಿ ಮಾರ್ಪಾಡು ಹೊಂದುವುದಕ್ಕ ಎಷ್ಟು ಮಿಲಿಯನ್ ವರ್ಷಗಳ ಬೇಕಾದ್ವು ರೀ? ಸುಮಾರು ಐದುನೂರು ಮಿಲಿಯನ್ ವರ್ಷಗಳ ಬೇಕಾದ್ವು. ಈ ಐದುನೂರು ಮಿಲಿಯನ್ ವರ್ಷಗಳ ಪೂರ್ವದಲ್ಲಿ ಏನಪ್ಪ ಅಂದ್ರ ಆರಂಭಿಕ ಗಿಡಗಳು ಏನಾಗಿ ಪ್ರೋಟೋಜೋವಾಗಳಾಗಿ ನೀರಿನಲ್ಲಿ ಉತ್ಪತ್ತನೆಗೊಂಡು. ಈ ಪ್ರೋಟೋಜೋವಾ ಏನಪ್ಪ ಅಂದ್ರ ಇದು ಯಾವುದರ ಸಂಕುಲಕ್ಕ ಮುಂದ ನಾಂದಿ ಆಯ್ತಪ್ಪ ಅಂದ್ರ ಪ್ರಾಣಿ ಪ್ರಭೇದದ ಪ್ರಥಮವಾದಂಥ ರೂಪವನ್ನ ತಳೆಯುವುದಕ್ಕ ಯಾವ್ದ್ರಿ ಈ ಪ್ರೋಟೋಜೋವಾ ಎನ್ನುವಂತಹ ಏನಪ್ಪ ಅಂದ್ರ ಒಂದು ಆ ಆರಂಭಿಕ ಗಿಡಗಳಲ್ಲಿ ಒಂದಾದಂಥ ಪ್ರೋಟೋಜೋವಾದಿಂದಾಗಿ ಏನು ಉತ್ಪತ್ತಿ ಆದ್ರಿ? ಪ್ರಾಣಿ ಪ್ರಭೇದ ಪ್ರಥಮ ರೂಪದ ಪ್ರಾಣಿ ಪ್ರಭೇದದ ಜೀವಜಾತಿಗಳು ಉಗಮ ಆಯಿತು ಅನ್ನೋದನ್ನ ನಾವಿಲ್ಲಿ ಗಮನಿಸುವುದು. ಈ ಪ್ರಾಣಿ ಪ್ರಭೇದದ ಜೀವಜಾತಿಗಳು ಏನಪ್ಪ ಅಂದ್ರೆ ಅವುಗಳಲ್ಲಿ ಏಕಕೋಶ ಜೀವಿಗಳು, ಪ್ರಾರಂಭದಲ್ಲಿ ಕೇವಲ ಏಕಕೋಶ ಜೀವಿಗಳು ಮಾತ್ರ ಉಗಮವಾಗಿದ್ವು. ನಿಧಾನಗತಿಯಲ್ಲಿ ಇದು ಕೂಡ ಪರಿವರ್ತನೆ ಹೊಂದಿ ಏಕಕೋಶ ಜೀವಿಗಳು ಬಹುಕೋಶ ಜೀವಿಗಳಾಗಿ ಪರಿವರ್ತನೆ ಹೊಂದುವುದರ ಜೊತೆ ಜೊತೆಗೆ ಏನ್ ಮಾಡಿದ್ವಪ್ಪ ಅಂದ್ರ ಆ ದ್ಯುತಿ ಸಂಶ್ಲೇಷಿತ ಕ್ರಿಯೆಯಿಂದಾಗಿ ಏಕಾಣು ಜೀವಿಗಳು ವಿಕಸನ ಹೊಂದುವುದರಂತೆ ಹೊಂದುವುದರ ಮೂಲಕ ವಾತಾವರಣಕ್ಕ ಏನನ್ನರಿ ಪೂರಕವಾದಂತಹ ಆಮ್ಲಜನಕವನ್ನ ಬಿಡುಗಡೆ ಮಾಡುವಂತಹ ಪ್ರಕ್ರಿಯೆಯಲ್ಲಿ ತೊಡಗಿದ್ವು. ನೋಡ್ರಿ, ನಮ್ಗ ಆಮ್ಲಜನಕ ಬೇಕಾ ಬೇಕು, ಉಸಿರಾಡಕ್ಕ ಆಮ್ಲಜನಕ ಬೇಕು ಮತ್ತು ನಾವು ಏನನ್ನ ಬಿಡ್ತೀವ್ರಿ? ಇಂಗಾಲದ ಡೈಆಕ್ಸೈಡ್ ಬಿಡ್ತೀವಿ. ಈ ರೀತಿಯಾಗಿ ವಾತಾವರಣಕ್ಕ ಜೀವಿಯ ಉಗಮಕ್ಕ ಅಥವಾ ಜೀವಿ ವಾಸಿಸಲು ಬೇಕಾಗುವಂತಹ ವಾತಾವರಣ ಪ್ರಕ್ರಿಯೆಯಲ್ಲಿ ಈ ಪ್ರೋಟೋಸೋವಾ ಅಥವಾ ಏಕಾಣು ಜೀವಿಗಳು ವಿಕಸನ ಹೊಂದಿ ವಾತಾವರಣಕ್ಕೆ ಬೇಕಾಗುವಂತಹ ದ್ಯುತಿ ಸಂಶ್ಲೇಷಿತ ಪ್ರಕ್ರಿಯೆಯಿಂದಾಗಿ ಏನ್ರಿ ಆಮ್ಲಜನಕ ಬಿಡುಗಡೆ ಆಗುವುದಕ್ಕ ಪ್ರಾರಂಭ ಆಯಿತು. ಈ ರೀತಿಯಾಗಿ ಭೂಮಿಯ ಮೇಲೆ ಯಾವಾಗ ಭೂಮಿ ಮೇಲೆ ಆಮ್ಲಜನಕದ ಪ್ರಕ್ರಿಯೆ ಏನಪ್ಪಾ ಅಂದ್ರೆ ಉತ್ಪತ್ತಿ ಆಗುವುದಕ್ಕ ಏನಪ್ಪ ಅಂದ್ರೆ ಪ್ರಾರಂಭ ಆಯಿತು. ಆಗ ಭೂಮಿಯ ಮೇಲೆ ಉನ್ನತ ಜೀವಿಗಳು ಉಗಮ ಹೊಂದುವುದರ ಜೊತೆ ಜೊತೆಗೆ ಏನ್ ಮಾಡಿದ್ವು ರೀ, ವಿಕಸನ ಹೊಂದುವುದಕ್ಕೂ ಕೂಡ ಸಾಧ್ಯ ಆಯಿತು ಅನ್ನೋದನ್ನ ನಾವಿಲ್ಲಿ ಗಮನಿಸೋದು. ಫಾರ್ ಎಕ್ಸಾಂಪಲ್ ಅಂತ ನಾವು ತೆಗೆದುಕೊಂಡಾಗ ಉನ್ನತ ಜೀವಿಗಳು ಅಂತ ನಾವು ತೆಗೆದುಕೊಂಡಾಗ ಅಥವಾ ನೀರಿನಲ್ಲಿನ ಜೀವಿಸಿದಂತಹ ಜೀವಿಗಳು ಅಂತ ನಾವು ತೆಗೆದುಕೊಂಡಾಗ ಜಲಚರ ಜೀವಿಗಳು, ಉಭಯವಾಸಿಗಳು, ಮತ್ತೇನಪ್ಪ ಅಂದ್ರೆ ಕೀಟಾಣುಗಳು ಏನಪ್ಪ ಅಂದ್ರೆ ಅವತ್ತಿನ ವಾತಾವರಣಕ್ಕೆ ಯೋಗ್ಯವಾದಂತಹ ವಾತಾವರಣಕ್ಕೆ ಹೊಂದಿಕೊಳ್ಳುವಂತಹ ಏನಪ್ಪ ಅಂದ್ರೆ ಜೀವಿಗಳು ಉಗಮ ಆದವು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಈ ಜೀವಿಗಳು ಅಥವಾ ಜೀವಿಗಳಾಗಿರ್ಬೋದು, ಕೀಟಾಣು, ಉಭಯವಾಸಿಗಳು ಪರಿವರ್ತನೆ ಹೊಂದಿ ಸರೀಸೃಪ ಪ್ರಭೇದಗಳ ಏನಪ್ಪ ಅಂದ್ರೆ ಉತ್ಪತ್ತಿಗೂ ಕೂಡ ಕಾರಣ ಆಯಿತು. ಈ ಸರೀಸೃಪ ಪ್ರಭೇದಗಳು ಮುಂದೆ ಪರಿವರ್ತನೆ ಹೊಂದಿ ಏನಾಗಿ ಮಾರ್ಪಾಡು ಹೊಂದಿದರೆ ಪಕ್ಷಿಗಳಾಗಿ ಕೂಡ ಪರಿವರ್ತನೆ ಹೊಂದಿದ್ವಿ. ಈ ಎಲ್ಲಾ ಪ್ರಕ್ರಿಯೆ ನಡೆಯುವುದಕ್ಕ ಸುಮಾರು ಎಷ್ಟು ಏನಪ್ಪ ಅಂದ್ರೆ ನಾಲ್ಕುನೂರು ಮಿಲಿಯನ್ ವರ್ಷಗಳು ಏನಪ್ಪ ಅಂದ್ರೆ ಈ ಜೀವ ವಿಕಸನ ಹೊಂದುವುದಕ್ಕೆ ಸಾಧ್ಯ ಆಯಿತು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಯಾವಾಗ ಸರೀಸೃಪಗಳು ಮತ್ತು ಪಕ್ಷಿಗಳಾಗಿ ಪರಿವರ್ತನೆ ಹೊಂದಿದ್ವೋ ಆಗ ಸಸ್ತನಿಗಳು ಕೂಡ ಸುಮಾರು ಎರಡು ನೂರು ಮಿಲಿಯನ್ ವರ್ಷಗಳ ಹಿಂದನ ವಿಕಸನ ಹೊಂದಿದ್ವು ಅನ್ನೋದನ್ನ ನಾವಿಲ್ಲಿ ಗಮನಿಸೋದು. ಸಸ್ತನಿಗಳಂದ್ರೆ ಮೊಲೆ ಉಣ್ಣಿಸುವ ಅಥವಾ ಹಾಲು ಉಣ್ಣಿಸುವಂತಹ ಪ್ರಾಣಿ ಪಕ್ಷಿಗಳನ್ನ ನಾವೇನಂತ ಕರಿತೀವ್ರಿ, ಸಸ್ತನಿಗಳು ಅಂತ ಹೇಳಿ ಕರಿತೀವಿ. ಆ ಸಸ್ತನಿಗಳು ಎಷ್ಟು ನೂರು ವರ್ಷ ರೀ, ಸುಮಾರು ಎರಡು ನೂರು ವರ್ಷಗಳ ಹಿಂದನ ಭೂಮಿಯ ಮೇಲೆ ಜೀವಿಸಿದ್ವು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಸುಮಾರು ಐವತ್ತು ಮಿಲಿಯನ್ ವರ್ಷಗಳ ಹಿಂದೆ ಯಾವ ಯಾವ ಜಾತಿಯ ಪ್ರಾಣಿಗಳಿದ್ವು ಅಂತ ನಾವು ತೆಗೆದುಕೊಂಡಾಗ ಫಾರ್ ಎಕ್ಸಾಂಪಲ್ ಕುದುರೆ, ಮತ್ತೇನಪ್ಪ ಅಂದ್ರೆ ಒಂಟೆ, ನಾಯಿ ಇತ್ಯಾದಿ ಪ್ರಾಣಿಗಳು ಕೂಡ ವಿಕಸನ ಹೊಂದಿದ್ವು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಈ ರೀತಿಯಾಗಿ ಭೂಮಿಯ ಮೇಲೆ ಜೀವ ಉಗಮ ಆಗುತ್ತೋ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಅದರ ಜೊತೆಗೆ ಏನಪ್ಪಾ ಅಂದ್ರೆ ಇಷ್ಟೆಲ್ಲ ವಾತಾವರಣದಲ್ಲಿ ಏನಪ್ಪಾ ಅಂದ್ರೆ ಬದಲಾವಣೆ ಆಗುವುದರ ಜೊತೆಗೆ ಏನಾಯ್ತ್ರಿ, ಹೀಗೆ ಹಲವಾರು ಜೀವ ಪ್ರಭೇದಗಳು ಉಗಮಿಸಿ ಪ್ರವರ್ಧನೆಗೆ ಬಂದರೂ ಕೂಡ ಅವುಗಳಲ್ಲಿ ಹಲವು ಪ್ರಾಣಿಗಳು ಏನಪ್ಪ ಅಂದ್ರೆ ವಾತಾವರಣಕ್ಕೆ ಹೊಂದಿಕೊಳ್ಳಲಾಗ್ದನ ಅಥವಾ ಇತರೆ ಜೀವಿಗಳ ಜೊತೆಗೆ ಏನಪ್ಪ ಅಂದ್ರೆ ಆ ಇತರೆ ಜೀವಿಗಳ ಪ್ರಾಬಲ್ಯವನ್ನ ಎದುರಿಸಕ್ಕ ಸಾಧ್ಯ ಆಗ್ಲಾರ್ದನ ಏನಪ್ಪ ಅಂದ್ರೆ ಅವು ಅಳೆದು ಹೋದವು ಅನ್ನೋದನ್ನ ನಾವಿಲ್ಲಿ ಗಮನಿಸ್ಬೋದು. ನೀವು ಟೆಂತ್ ಇದ್ದಾಗ ಸೈನ್ಸ್ ಕಲ್ತಿದ್ದೀರಿ ನೋಡ್ರಿ, ಆಹಾರ ಸರಪಳಿ ಅಂತ ಹೇಳಿ. ಮೊದಲಿಗೆ ಮೀನು ಮತ್ತ ಕಪ್ಪೆ ಈ ರೀತಿಯಾಗಿ ಆಹಾರದ ಸಿಸ್ಟಮ್ ಬರ್ತೈತೆ ನೋಡ್ರಿ. ಹಂಗ ಏನಪ್ಪ ಅಂದ್ರ ಅಳಿದು ಹೋಗುವುದ ಅಂದ್ರೇನ್ರಿ ಇತರೆ ಪ್ರಾಣಿಗಳ ಪ್ರಾಬಲ್ಯವನ್ನ. ಈಗ ಬೆಕ್ಕು ಮತ್ತು ಇಲಿ, ಅದರಲ್ಲಿ ಬಲಿಷ್ಠ ಪ್ರಾಣಿ ಯಾವ್ದಪ್ಪ ಅಂದ್ರ ಬೆಕ್ಕು. ಬೆಕ್ಕಿನ ವಿರುದ್ಧ ಇಲ್ಲಿ ಹೋರಾಟಕ್ಕೆ ಆಗುದಿಲ್ಲ, ಅದರಿಂದ ಇಲ್ಲಿ ಏನಾಗ್ತೈತ್ರಿ, ನಾಶ ಹೋಗ್ತೈತಿ. ಈ ರೀತಿಗೆ ಏನಪ್ಪ ಅಂದ್ರೆ ವಾತಾವರಣಕ್ಕೆ ಪೂರಕ ಆಗ್ಲಾರ್ದನ್ನ ಕೆಲವೊಂದಿಷ್ಟು ಜೀವಿಗಳು ಏನಪ್ಪ ಅಂದ್ರ ಅಳದ್ ಹೋದ್ರ ಇನ್ನೂ ಕೆಲವೊಂದಿಷ್ಟು ಜೀವಿಗಳು ನಾಶ ಆಗುವುದಕ್ಕೆ ಕಾರಣ ಏನಪ್ಪ ಅಂದ್ರ ಸಶಕ್ತ ಪ್ರಾಣಿಗಳ ವಿರುದ್ಧ ತಮ್ಮ ಜೀವವನ್ನ ಕಾಪಾಡಿಕೊಳ್ಳಲಾಗದನ ಏನಪ್ಪಾ ಅಂದ್ರೆ ಕೆಲವೊಂದಿಷ್ಟು ಜೀವಿಗಳು ಅಳದು ಹೋದವು. ಈ ರೀತಿಯಾಗಿ ಜೀವ ಉಗಮ ಆಗೋದಕ್ಕೆ ಸುಮಾರು ಎಷ್ಟು ಏಳ್ನೂರು ಮಿಲಿಯನ್ ವರ್ಷಗಳ ಹಿಂದನ ಜೀವ ಉತ್ಪತ್ತಿ ಆಯಿತು ಅನ್ನೋದನ್ನ ನಾವಿಲ್ಲಿ ಗಮನಿಸ್ಬೋದು. ಇನ್ನು ನೆಕ್ಸ್ಟ್ ಏನಪ್ಪಾ ಅಂದ್ರ ಮಾನವನ ಉಗಮ ಮತ್ತು ವಿಕಸನ. ನೋಡ್ರಿ, ಯಾವಾಗ ಪ್ರೋಟೋಸೋವ ಮತ್ತು ದ್ಯುತಿ ಸಂಶ್ಲೇಷಿತ ಪ್ರಕ್ರಿಯೆಯಿಂದಾಗಿ ಭೂಮಿಯ ಮೇಲೆ ಆಮ್ಲಜನಕ ಏನಪ್ಪಾ ಅಂದ್ರೆ ಉತ್ಪತ್ತಿ ಆಗೋದು ಪ್ರಾರಂಭ ಆಯ್ತು, ಆಗ ವಾಸಕ್ಕೆ ಯೋಗ್ಯವಾದಂತಹ ವಾತಾವರಣ ಕೂಡ ಏನಪ್ಪಾ ಅಂದ್ರ ಪ್ರಾರಂಭ ಆಯ್ತು ಅನ್ನೋದನ್ನ ನಾವಿಲ್ಲಿ ಗಮನಿಸ್ಬೋದು. ಈ ರೀತಿಗೆ ಮಾನವನ ಉಗಮ ಮತ್ತು ವಿಕಸನಕ್ಕೆ ಅಂತ ನಾವು ತೆಗೆದುಕೊಂಡಾಗ ನಾನು ಪ್ರಾರಂಭದಲ್ಲೇ ಹೇಳಿದ್ದೆ, ಮಾನವನ ವಿಕಸನ ಮತ್ತು ಏನಪ್ಪಾ ಅಂದ್ರೆ ಉಗಮ ಇದು ಒಂದು ನೋಡುವುದಕ್ಕೆ ಚಿಕ್ಕವಾದಂಥ ಅಧ್ಯಾಯ ಆಗಿದ್ರು ಕೂಡ ಸಾಕಷ್ಟು ಮಿಲಿಯನ್ ವರ್ಷಗಳೇ ಆದಿಮಾನವರಿಂದ ಹಿಡಿದು ಇವತ್ತಿನ ಇಪ್ಪತ್ತೊಂದು ಇಪ್ಪತ್ತೆರಡನೇ ಶತಮಾನದ ಜೀವನ ಶೈಲಿಯಲ್ಲಿ ಸಾಕಷ್ಟು ಬದಲಾವಣೆಯನ್ನ ನಾವು ಜೀವನದಲ್ಲಿ ಸಾಕಷ್ಟು ರಂಗದಲ್ಲಿ ಕೂಡ ಏನಪ್ಪಾ ಅಂದ್ರೆ ಬದಲಾವಣೆಯನ್ನ ಕಾಣ್ತೀವಿ. ನೋಡ್ರಿ, ಈ ಮಾನವನ ವಿಕಸನದ ಅಧ್ಯಯನ ಒಂದು ಚಿಕ್ಕ ಏನಪ್ಪಾ ಅಂದ್ರೆ ಅಧ್ಯಯನವಾಗಿಕೊಂಡ್ರು ಕೂಡ ಇದು ಸಾಕಷ್ಟು ಶಾಸ್ತ್ರಗಳನ್ನ ಒಳಗೊಂಡಿರುವಂತ ಒಂದು ಬೃಹತ್ ಪ್ರಮಾಣದ ಏನಪ್ಪಾ ಅಂದ್ರ ಶಾಸ್ತ್ರ ಆಗೈತಿ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಇದು ಮಾನವ ಶಾಸ್ತ್ರ ಎನ್ನುವಂತ ಅಥವಾ ಮಾನವನ ವಿಕಸನಕ್ಕೆ ಸಂಬಂಧಪಟ್ಟಂಗೆ ಯಾವ ಯಾವ ಶಾಸ್ತ್ರಗಳಲ್ಲಿ ಕೂಡ ನಾವು ಅಧ್ಯಯನ ಮಾಡ್ತೀವಿ ಅಂತ ನಾವು ತೆಗೆದುಕೊಂಡಾಗ ಮಾನವಶಾಸ್ತ್ರ, ಪುರಾತತ್ವ ಶಾಸ್ತ್ರ, ಭಾಷಾಶಾಸ್ತ್ರ, ಭ್ರೂಣಶಾಸ್ತ್ರ ಮತ್ತು ವಿಜ್ಞಾನಗಳಲ್ಲಿ ತಳಿ ವಿಜ್ಞಾನ ಅಂತ ಹೇಳಿ ಬರ್ತೈತೆ. ಹೀಗೆ ಸಾಕಷ್ಟು ಶಾಖೆಗಳಲ್ಲಿಯೂ ಕೂಡ ಏನಪ್ಪಾ ಅಂದ್ರೆ ಮಾನವನ ಉಗಮ ಮತ್ತು ವಿಕಸನಕ್ಕೆ ಸಂಬಂಧಪಟ್ಟಂಗ ಸಾಕಷ್ಟು ಖಗೋಳಶಾಸ್ತ್ರಜ್ಞರಿರ್ಬೋದು, ಮತ್ತೇನಪ್ಪ ಅಂದ್ರೆ ತಳಿ ವಿಜ್ಞಾನ ಶಾಸ್ತ್ರಜ್ಞರು ಕೂಡ ತಮ್ಮದೇ ಆದಂಥ ಭಿನ್ನ ಭಿನ್ನವಾದಂಥ ಅಭಿಪ್ರಾಯಗಳನ್ನ ನೀಡ್ಯಾರ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ನೋಡ್ರಿ, ಹಿಂಗ ಮಾನವನ ಪಳೆಯುಳಿಕೆಗಳ ಶೋಧಗಳು ಮತ್ತು ಶಿಲಾಯುಧಗಳು ಮತ್ತು ಗುಹಾ ಚಿತ್ರಗಳು ಇಂದಿನ ಮಾನವ ಪ್ರಭೇದ ಇದೇ ಕುಲಕ್ಕ ಸೇರಿದ್ದ ಅನ್ನೋದಕ್ಕ ನಮಗ ಸಿಕ್ಕಿರುವಂತಹ ಸಾಕ್ಷ್ಯಾಧಾರಗಳು ಅನ್ನೋದನ್ನ ನಾವಿಲ್ಲಿ ಗಮನಿಸ್ತೇವೆ. ಯಾಕಪ್ಪ ಅಂದ್ರೆ ನಮ್ಮ ಪೂರ್ವಜರು ಬಾಳಿ ಬದುಕಿರುವಂತಹ ಗುಹೆಗಳಾಗಿರ್ಬೋದು, ಅವರು ಬಳಸಿದಂಥ ದಿನನಿತ್ಯದ ಏನಪ್ಪ ಅಂದ್ರ ಅಥವಾ ದೈನಂದಿನ ಜೀವನಕ್ಕೆ ಬಳಸಿದಂಥ ಉಪಕರಣಗಳಾಗಿರ್ಬೋದು, ಅವರ ಗುಹೆಗಳಲ್ಲಿ ಚಿತ್ರಿಸಿರುವಂಥ ಚಿತ್ರಗಳ ಆಧಾರದ ಮೇಲೆ ಅವರ ಜೀವನ ಶೈಲಿ ಮತ್ತು ಯಾವ ರೀತಿಯಾಗಿ ಮಾನವ ಆದಿ ಮಾನವನಿಂದ ಸುಸಂಸ್ಕೃತ ನಾಗರಿಕ ಮಾನವ ಏನ್ರಿ ಬದಲಾವಣೆ ಅಥವಾ ವಿಕಸನ ಹೊಂದಿದ ಅನ್ನೋದಕ್ಕ ತಿಳಿದಕ್ಕೆ ಇರುವಂತ ಒಂದೇ ಒಂದು ಏನಪ್ಪ ಅಂದ್ರ ಆಧಾರ ಕೊಂಡಿಗಳಾಗಿ ಈ ಏನಪ್ಪ ಅಂದ್ರ ಆಧಾರಗಳು ಕಾರ್ಯವನ್ನ ನಿರ್ವಹಿಸ್ತವು ಅನ್ನೋದನ್ನ ನಾವಿಲ್ಲಿ ಗಮನಿಸೋದು. ಈ ರೀತಿಯಾಗಿ ನಮಗೆ ಸಿಗುವಂತ ಅಥವಾ ದೊರಕು ಸಂದರ್ಭದಲ್ಲಿ ನಮಗೆ ಸಿಗುವಂತಹ ಪಳೆಯುಳಿಕೆಗಳನ್ನ ನಾವು ಪತ್ತೆ ಮಾಡುವುದಕ್ಕ ಎರಡು ವಿಧದಲ್ಲಿ ನಾವು ಏನ್ ಮಾಡ್ತೀವಿ, ಪತ್ತೆಯನ್ನ ಮಾಡ್ತೀವಿ. ಅಂದ್ರೆ ಏನ್ರಿ, ಪ್ರಯೋಗಾಲಯದಲ್ಲಿ ಯಾವ ಎರಡು ವಿಧಾನ ಅಥವಾ ಪರೀಕ್ಷೆಗಳನ್ನ ಮಾಡೋದ್ರ ಮೂಲಕ ಇವು ಈ ಕಾಲದ ಮಾನವನ ಏನಪ್ಪಾ ಅಂದ್ರೆ ಉಪಕರಣಗಳು, ಸಲಕರಣೆಗಳು ಅಥವಾ ಈ ಕಾಲದ ಮಾನವನಿಗೆ ಸಂಬಂಧಪಟ್ಟಂತ ಗುಹೆ ಅನ್ನೋದಕ್ಕ ನಮಗೆ ಸಿಗುವಂತ ಸಾಕ್ಷ್ಯಾಧಾರ ಅಂತ ನಾವು ತೆಗೆದುಕೊಂಡಾಗ ನೋಡ್ರಿ, ಎರಡು ವಿಧಾನಗಳ ಮೂಲಕ ನಾವು ಪತ್ತೆಯನ್ನ ಮಾಡ್ತೀವಿ. ಮೊದಲನೇ ವಿಧಾನ ಅಂತ ನಾವು ತೆಗೆದುಕೊಂಡಾಗ ಪಳೆಯುಳಿಕೆಗಳ ದಿನಾಂಕವನ್ನ ನಿರ್ಧರಿಸಬೇಕಾದ್ರೆ, ಈಗ ನಮಗೊಂದು ಪಳೆಯುಳಿಕೆ ಸಿಕ್ಕೈತಿ ಅಂದ್ರ ಅದರ ದಿನಾಂಕವನ್ನ ಯಾವ ಕಾಲದಲ್ಲಿ ಇದು ಇತ್ತು, ಯಾರ ಕಾಲದಲ್ಲಿ ಇದನ್ನ ರಚನೆ ಮಾಡಿದ್ರು ಅನ್ನೋದಕ್ಕ ಅದರ ದಿನಾಂಕವನ್ನ ನಾವು ನಿರ್ಧಾರ ಮಾಡ್ಬೇಕಂದ್ರ ಆ ಪಳೆಯುಳಿಕೆಯನ್ನ ನೇರವಾಗಿ ಯಾವ್ದಕ್ರಿ ರಾಸಾಯನಿಕ ಕೆಮಿಕಲ್ಗಳನ್ನ, ಅಂದ್ರೆ ನಾ ಹೇಳಿನ್ರಿ ಪಳೆಯುಳಿಕೆಗಳನ್ನ ಪತ್ತೆ ಹಚ್ಬೇಕಾದ್ರ ಮೂಲಾಧಾರಗಳ ಪಾಠದಾಗ ಕಾರ್ಬನ್ ಹದಿನಾಲ್ಕು ಮತ್ತು ಇಂಗಾಲ ಡೈಆಕ್ಸೈಡ್ ಈ ಎರಡು ರಾಸಾಯನಿಕ ದ್ರವಗಳನ್ನ ಬಳಕೆ ಮಾಡೋದ್ರ ಮೂಲಕ ಪಳೆಯುಳಿಕೆಗಳನ್ನ ಪತ್ತೆ ಹಚ್ತಾರೆ. ಈ ರೀತಿಗೆ ನೇರವಾಗಿ ರಾಸಾಯನಿಕ ವಿಶ್ಲೇಷಣೆಗೆ ಒಳಪಡಿಸುವುದ್ರ ಮೂಲಕ ಪಳೆಯುಳಿಕೆಗಳನ್ನ ದಿನಾಂಕವನ್ನ ಪತ್ತೆ ಹಚ್ಬೋದು. ಇದು ಒಂದು ವಿಧಾನ ಆದ್ರ, ಇದು ಒಂದು ಮೆಥಡ್ ಆದ್ರ, ಮತ್ತೊಂದು ಮೆಥಡ್ ಏನಪ್ಪಾ ಅಂದ್ರ ಅಥವಾ ಮತ್ತೊಂದು ವಿಧಾನ ಏನಪ್ಪಾ ಅಂತಂದ್ರ ನೋಡ್ರಿ, ಪಳೆಯುಳಿಕೆ ಮೇಲಿನ ಗೋಡು ಮಣ್ಣನ್ನು ರಾಸಾಯನಿಕ ವಿಶ್ಲೇಷಣೆಗೆ ಅಂದ್ರೆ ಆ ಪಳೆಯುಳಿಕೆ ಮೇಲೆ ಒಂದು ತೆಳುವಾದಂತಹ ಮಣ್ಣಿನ ಪದರ ಇರ್ತೈತಿ. ಆ ಮಣ್ಣಿನ ಪದರವನ್ನ ಬಿಡಿಸ್ಕೊಂಡು ಅದನ್ನ ನಾವು ರಾಸಾಯನಿಕ ಅಂದ್ರೆ ಅಂದ್ರೆ ಪರೀಕ್ಷೆಗೆ ಅಥವಾ ಸಂಶೋಧನೆಗೆ ಒಳಪಡಿಸಿದಾಗ ಕೂಡ ಅದು ಯಾವ ಕಾಲಕ್ಕೆ ಅಥವಾ ಯಾರ ಕಾಲದಲ್ಲಿ ಅಥವಾ ಯಾವ ಕುಲದ ಮಾನವ ಬಳಸಿದ್ದ ಅನ್ನುವಂತಹ ಏನಪ್ಪಾ ಅಂದ್ರ ಸಂಪೂರ್ಣ ಮಾಹಿತಿ ನಮಗೆ ಸಿಗ್ತೈತಿ. ಈ ರೀತಿಗೆ ಈ ಎರಡೂ ವಿಧಾನದ ಮೂಲಕ ಏನ್ರಿ ಮಾನವನ ಅಥವಾ ಆದಿ ಮಾನವರು ಬಳಸಿರುವಂತಹ ಆಯುಧಗಳಾಗಿರ್ಬೋದು, ಗುಹೆಗಳಾಗಿರ್ಬೋದು, ಅವುಗಳನ್ನ ಪತ್ತೆ ಹಚ್ಚುವುದಕ್ಕ ಸಾಧ್ಯ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಅದರ ಜೊತೆಗೆ ಮಾನವನ ವಿಕಸನಕ್ಕೆ ಸಂಬಂಧಪಟ್ಟಂಗ ಬ್ರಿಟಿಷ್ ದೇಶದ ವಿಜ್ಞಾನಿ, ನಿಸರ್ಗ ವಿಜ್ಞಾನ ಅಥವಾ ನೈಸರ್ಗಿಕ ವಿಜ್ಞಾನಿಯಾಗಿರುವಂತಹ ಚಾರ್ಲ್ಸ್ ರಾಬರ್ಟ್ ಡಾರ್ವಿನ್ ರವರು ಕೂಡ ತಮ್ಮದೇ ಆದಂತಹ ಏನಪ್ಪಾ ಅಂದ್ರ ಅಭಿಪ್ರಾಯವನ್ನ ಮಂಡಿಸ್ಯಾರ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಯಾಕಪ್ಪ ಅಂದ್ರೆ ಇವರು ಒಬ್ಬ ನೈಸರ್ಗಿಕ ವಿಜ್ಞಾನಿಯಾಗಿದ್ಕೊಂಡು ಅಥವಾ ನಿಸರ್ಗ ವಿಜ್ಞಾನಿಯಾಗಿದ್ದುಕೊಂಡು ತಮ್ಮ ಕೃತಿಯಾಗಿರುವಂತಹ the origin of the species ಎನ್ನುವಂತಹ ಕೃತಿಯಲ್ಲಿ ಏನಪ್ಪಾ ಅಂದ್ರ ವಾತಾವರಣದಲ್ಲಿ ಉಗಮಿಸಿರುವಂತಹ ಜೀವ ಪ್ರಭೇದಗಳಲ್ಲಿ ತಮ್ಮದೇ ಆದಂತಹ ಒಂದು ವಿಶಿಷ್ಟಪೂರ್ಣವಾದಂತಹ ಅಧ್ಯಯನವನ್ನ ಕೈಗೊಳ್ಳುವುದರ ಮೂಲಕ ಏನಪ್ಪಾ ಅಂದ್ರ ಆ ಪ್ರಾಣಿಗಳ ಅಳಿವು ಮತ್ತು ಉಳಿವಿನ ಬಗ್ಗೆ ತಮ್ಮದೇ ಆದಂತಹ ಸಿದ್ಧಾಂತವನ್ನ ಮಂಡಿಸಿದಾರ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಇದು ಒಂದು ಮಾರ್ಕ್ಸ್ಗೆ ಬರುವಂತಹ ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ರೀ. ಚಾರ್ಲ್ಸ್ ಡಾರ್ ರಾಬರ್ಟ್ ಡಾರ್ವಿನ್ ರಚಿಸಿದ ಕೃತಿಯನ್ನ ಬರೆಯಿರಿ ಅಂತ ಹೇಳಿ ಒಂದ್ ಮಾರ್ಕ್ಸ್ಗೆ ಬರುವಂತಹ ಏನ್ರಿ ಪ್ರಶ್ನೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. The origin of the species ಎನ್ನುವಂತಹ ಕೃತಿ ಚಾರ್ಲ್ಸ್ ರಾಬರ್ಟ್ ಡಾರ್ವಿನ್ ರವರು ರಚನೆ ಮಾಡಿದ್ದಾರೆ. ಇನ್ನ ಇವರು ಮಂಡಿಸಿದಂತ ಸಿದ್ಧಾಂತಗಳು ಅಂತ ನಾವು ತೆಗೆದುಕೊಂಡಾಗ ನೋಡಿ, ನೈಸರ್ಗಿಕ ಆಯ್ಕೆ ಸಿದ್ಧಾಂತ ಮತ್ತು ಸಬಲರು ಬದುಕಿ ಉಳಿಯುವ ಸಿದ್ಧಾಂತ. ಈ ಎರಡೂ ಸಿದ್ಧಾಂತಗಳು ಮಾನವನ ಉಗಮ ಮತ್ತು ವಿಕಸನಕ್ಕೆ ಸಾಕಷ್ಟು ತಮ್ಮದೇ ಆದಂತಹ ಮಾಹಿತಿಯನ್ನು ಅಥವಾ ಆಧಾರಗಳನ್ನ ನೀಡ್ತಾವ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಇಲ್ಲಿ ನೈಸರ್ಗಿಕ ಆಯ್ಕೆ ಸಿದ್ಧಾಂತ ಅಂದ್ರೆ ಏನು ಅನ್ನೋದಕ್ಕಿಂತ ತಿಳ್ಕೊಳ್ಳೋದಕ್ಕಿಂತ ಪೂರ್ವದಲ್ಲಿ ನೋಡ್ರಿ, ಇದು ಎರಡು ಮಾರ್ಕ್ಸಿಗೆ ಬರುವಂತಹ ಪ್ರಶ್ನೆ. ಚಾರ್ಲ್ಸ್ ರಾಬರ್ಟ್ ಡಾರ್ವಿನ್ ಮಂಡಿಸಿರುವಂತಹ ಸಿದ್ಧಾಂತಗಳನ್ನ ಬರೆಯಿರಿ, ಎರಡು ಸಿದ್ಧಾಂತಗಳನ್ನ ಬರೆಯಿರಿ ಅಂತ ಹೇಳಿ. ಆಗ ನೈಸರ್ಗಿಕ ಆಯ್ಕೆ ಸಿದ್ಧಾಂತ, ಸಬಲರು ಬದುಕಿ ಉಳಿಯುವ ಸಿದ್ಧಾಂತ. ನೋಡ್ರಿ, ಈ ರೀತಿಯಾಗಿ ಈ ಎರಡು ಸಿದ್ಧಾಂತದ ಮೂಲಕ ಮಾನವ ಉಗಮ ಮತ್ತು ವಿಕಸನಕ್ಕೆ ಸಂಬಂಧಪಟ್ಟಂಗ ರಾಬರ್ಟ್ ಯಾರ್ರಿ ಡಾರ್ವಿನ್ ಅವರು ತಮ್ಮದೇ ಆದಂತಹ ಅಭಿಪ್ರಾಯವನ್ನ ಮಂಡಿಸಿದ್ದಾರೆ. ಇಲ್ಲಿ ನೈಸರ್ಗಿಕ ಆಯ್ಕೆ ಸಿದ್ಧಾಂತ ಅಂತ ನಾವು ತೆಗೆದುಕೊಂಡಾಗ ನಿಸರ್ಗದಲ್ಲಿನ ಕೂಡ ಸಾಕಷ್ಟು ಆಯ್ಕೆಗಳು ಇರ್ತವು. ಯಾವ ರೀತಿಯಾಗಿ ಅಂತ ನಾವು ತೆಗೆದುಕೊಂಡಾಗ ನೋಡ್ರಿ, ಇಲ್ಲಿ ಒಳ್ಳೆಯದು ಮತ್ತು ಕೆಟ್ಟದ್ದು ಇರ್ತೈತಿ. ನಾವು ಯಾವಾಗಲೂ ನಮ್ಮ ಏಳಿಗೆಗಾಗಿ, ನಮ್ಮ ಏನಪ್ಪಾ ಅಂದ್ರೆ ಅಭಿವೃದ್ಧಿಗಾಗಿ ಒಳ್ಳೆಯದರ ಕಡೆಗೆ ಹೆಚ್ಚು ಗಮನವನ್ನ ನೀಡಬೇಕು ಮತ್ತು ಒಳ್ಳೆಯದನ್ನ ಆಯ್ಕೆ ಮಾಡಬೇಕು. ಅದೇ ರೀತಿಯಾಗಿ ಇಲ್ಲಿಯೂ ಕೂಡ ನೈಸರ್ಗಿಕ ಆಯ್ಕೆ ಸಿದ್ಧಾಂತ ಯಾವುದು ಒಳ್ಳೆಯದಿರ್ತೈತೋ, ಯಾವುದು ನಮಗ ಏನಪ್ಪಾ ಅಂದ್ರೆ ಹಿತವನ್ನ ಬಯಸ್ತೈತೋ, ನಮಗೆ ಯಾವುದು ಸುಖವನ್ನ ಬಯಸ್ತೈತೋ ಅಂತ ವಾತಾವರಣದಲ್ಲಿ ಇರಬೇಕು ಎನ್ನುವಂತಹ ಏನಪ್ಪಾ ಅಂದ್ರೆ ವಾದವನ್ನ ಇವ್ರು ಮಂಡಿಸಿದಾರ. ಮತ್ತೆ ಸಬಲರು ಬದುಕಿ ಉಳಿಯುವ ಸಿದ್ಧಾಂತ ನೋಡ್ರಿ, ನಾನು ಆಗ್ಲೇ ಆಹಾರ ಕ್ರಮದ ಬಗ್ಗೆ ಹೇಳಿದೆ. ಮೀನು, ಕಪ್ಪೆ, ಹಾವು, ಮುಂಗ್ಸಿ ಈ ರೀತಿಯಾಗಿ ಆ ಆಹಾರ, ಮಿಡತೆ, ಮೀನು, ಕಪ್ಪೆ, ಹಾವು ಈ ರೀತಿಯಾಗಿ ಆಹಾರದ ಸರಪಳಿ ಅಂತ ಹೇಳಿ ಓದಿರ್ತೀವಿ ನೋಡ್ರಿ ನಾವು ಸೈನ್ಸ್ ಟೆಂತ್ ಇದ್ದಾಗ. ಈ ರೀತಿಯಾಗಿ ಯಾಕಂದ್ರ ಸಬಲರು ಬದುಕಿ, ಸಬಲರು ಅಂದ್ರೆ ಇಲ್ಲಿ ಯಾರಪ್ಪ ಅಂದ್ರೆ ಸಶಕ್ತರು. ಈಗ ಇಲಿ ಸಿಂಹ ಗುದ್ದಾಡಂದ್ರೆ ಗುದ್ದಾಡ್ತೈತೇನ್ರಿ? ಇಲ್ಲ. ಇದ್ರಾಗ ಸಶಕ್ತ ಪ್ರಾಣಿ ಸಿಂಹ ಆದ್ರ ಅಶಕ್ತ ಪ್ರಾಣಿ ಯಾವ್ದಪ್ಪ ಅಂದ್ರ ಇಲಿ. ಈ ರೀತಿಯಾಗಿ ಸಬಲರು, ಯಾಕಂದ್ರ ಸದೃಢವಾದಂತಹ ಪ್ರಾಣಿಗಳು ದುರ್ಬಲ ಪ್ರಾಣಿಗಳ ವಿರುದ್ಧ ಹೋರಾಟ ಮಾಡಿ ತಮ್ಮ ಅಸ್ತಿತ್ವವನ್ನ ಉಳಿಸ್ಕೊಳ್ತವೆ. ಆದ್ರ ದುರ್ಬಲರು ಏನಾಗ್ತಾರೆ? ವಿನಾಶವನ್ನು ಹೊಂದ್ತಾರೆ. ಈ ರೀತಿಯಾಗಿ ಸಬಲರು ಬದುಕಿ ಉಳಿಯುವಂತ ಸಿದ್ಧಾಂತದಲ್ಲಿ ಕೂಡ ಸಾಕಷ್ಟು ಏನಪ್ಪಾ ಅಂದ್ರೆ ಅಸಹಾಯಕ ಪ್ರಾಣಿಗಳ ಮೇಲೆ ಏನಪ್ಪಾ ಅಂದ್ರೆ ಬಲಿಷ್ಠ ಪ್ರಾಣಿಗಳು ಯಾವಾಗ್ಲೂ ದೌರ್ಜನ್ಯವನ್ನ ಎಸಗ್ತಾವು. ಇಂತಹ ಏನಪ್ಪಾ ಅಂದ್ರ ವಾತಾವರಣದಲ್ಲಿ ಬಲಿಷ್ಠ ಪ್ರಾಣಿಗಳು ಬದುಕಿ ಉಳಿದು ತಮ್ಮ ಸಂತತಿಯನ್ನ ಅಥವಾ ಪ್ರಭೇದಗಳನ್ನ ಮುಂದುವರಿಸ್ಕೊಂಡು ಹೋದ್ರ ಏನಪ್ಪಾ ಅಂದ್ರ ದುರ್ಬಲ ಪ್ರಾಣಿಗಳು ತಮ್ಮ ಏನಪ್ಪಾ ಅಂದ್ರ ಸಂತತಿಯನ್ನ ಅಥವಾ ಪ್ರಭೇದಗಳು ಅವನತಿ ಹೊಂದುತ್ತವೆ ಎನ್ನುವಂತಹ ವಾದವನ್ನ ಮಂಡಿಸ್ಯಾರ ಅನ್ನೋದನ್ನ ನಾವಿಲ್ಲಿ ಗಮನಿಸ್ಬೇಕು. ಇನ್ನ ಮಾನವ ಪ್ರಭೇದಕ್ಕೆ ಸಂಬಂಧಪಟ್ಟಂಗ ಸಾಕಷ್ಟು ವಂಶ ವೃಕ್ಷಗಳು ಬರ್ತವೆ. ಅಥವಾ ಮಾನವ ಜಾತಿ ಅಥವಾ ಕುಲಗಳಲ್ಲಿ ಸುಮಾರು ಹದಿಮೂರಿಂದ ಏನಪ್ಪ ಅಂದ್ರೆ ಸಾಕಷ್ಟು ಪ್ರಭೇದಗಳು ಬರ್ತವೆ. ಆದ್ರೆ ನಿಮ್ಮ ಬುಕ್ದಲ್ಲಿ ಲಿಸ್ಟ್ ಕೊಟ್ಟಿದ್ದನ್ನ ಕೇವಲ ಹದಿಮೂರಿಂದ ಹದಿನಾರು ಲಿಸ್ಟ್. ಆ ಪ್ರಸಕ್ತ ಪ್ರಭೇದಗಳ ವಂಶ ವೃಕ್ಷ ಯಾವ ರೀತಿಯಾಗಿ ಅಭಿವೃದ್ಧಿ ಹೊಂದಿತು, ವಿಕಸನ ಹೊಂದಿತು ಅನ್ನೋದನ್ನ ನಾವು ನಾಳೆ ಡಿಸ್ಕಷನ್ ಮಾಡೋಣ್ರಿ. ಧನ್ಯವಾದಗಳು.